ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ವಿಷಯ ಪೇಟಿಎಂನ ಬಗ್ಗೆ. ಹೌದು ವೀಕ್ಷಕರೇ, ಇದೇ ಫೆಬ್ರವರಿ ತಿಂಗಳು ಅಂದರೆ ಫೆಬ್ರವರಿ 29ರಂದು ಪೇಟಿಎಂನ ಅವಧಿ ಮುಗಿಯುತ್ತದೆ ಎಂದು ಹೇಳಲಾಗುತ್ತಿತ್ತು. ಹೌದು, ಪೇಟಿಎಂನ ಬ್ಯಾನ್ ಮಾಡಲಾಗುತ್ತದೆ ಎಂದು ಹೇಳಲಾಗುತ್ತಿತ್ತು ವೀಕ್ಷಕರೇ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಪೇಟಿಎಂ ರವರು ತಮ್ಮ ಪೇಟಿಎಂ ಹೆಸರನ್ನು ಬದಲಾಯಿಸಿಕೊಂಡಿದ್ದಾರೆ. ವೀಕ್ಷಕರೇ, ಪೇಟಿಎಂ ಬಳಸುವವರು ಖಂಡಿತವಾಗಿಯೂ ಈ ವಿಡಿಯೋವನ್ನು ತಪ್ಪದೇ ನೋಡಿ. ಪೇಟಿಎಂ ಹೆಸರು ಬದಲಾವಣೆಯಾಗಿದೆ. ಎಲ್ಲ ಸೇವೆಗಳು ಈಗ ಪೈ ಪ್ಲಾಟ್ಫಾರಂ ಹೆಸರಿನಡಿ ನೋಂದಣಿ ಕೂಡ ಆಗಿದೆ. ಹೌದು ವೀಕ್ಷಕರೇ, ಪೇಟಿಎಂ ಇ ಕಾಮರ್ಸ್ ತನ್ನ ಹೆಸರನ್ನು ಪೈ ಪ್ಲಾಟ್ಫಾರಂಗಳಿಗೆ ಬದಲಿಸಿಕೊಂಡಿದ್ದಾರೆ. ಇತ್ತೀಚೆಗೆ RBIನಿಂದ ಕಟ್ಟುನಿಟ್ಟಿನ ಕ್ರಮಗಳಿಗೆ ಗುರಿಯಾಗಿರುವ ಪೇಟಿಎಂ ಇದೀಗ ತನ್ನ ಹೆಸರನ್ನು ಬದಲಿಸಿಕೊಂಡಿದೆ. ಈ ಮೂಲಕ ಭಾರತದಲ್ಲಿ ಪೇಟಿಎಂ ಇ ಕಾಮರ್ಸ್ ತನ್ನ ಹೆಸರನ್ನು ಪೈ ಪ್ಲಾಟ್ಫಾರಂಗಳಾಗಿ ಬದಲಾಯಿಸಿದೆ ಎಂದು ವರದಿಯಾಗಿದೆ. ಕಂಪನಿಗಳ ರಿಜಿಸ್ಟ್ರಾರ್ನಿಂದ ಅನುಮೋದನೆ ಪಡೆದ ನಂತರ ಈ ಹೆಸರು ಬದಲಾವಣೆ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ಭಾರತೀಯ ರಿಸರ್ವ್ ಬ್ಯಾಂಕ್ ಹೊಡೆತದಿಂದ ಪೇಟಿಎಂ ಬಿಕ್ಕಟ್ಟಿನಲ್ಲಿದೆ. RBI ನಿರ್ಬಂಧಗಳಿಂದಾಗಿ ಅನೇಕ ಕಂಪನಿಗಳು ಪೇಟಿಎಂನಿಂದ ದೂರ ಸರಿಯುತ್ತಿವೆ. ಅನೇಕ ಕಂಪನಿಗಳು ಈಗಾಗಲೇ ಪೇಟಿಎಂ ಪಾವತಿಗಳ ಬ್ಯಾಂಕ್ ಖಾತೆಗಳನ್ನು ಬಳಸುವುದನ್ನು ನಿಲ್ಲಿಸಿದೆ. ಈ ಕ್ರಮದಲ್ಲಿ ಪೇಟಿಎಂ ತನ್ನ ಸೇವೆಗಳಲ್ಲಿ ಒಂದಾದ ಪೇಟಿಎಂ ಇ ಕಾಮರ್ಸ್ ಸೇವೆಯ ಹೆಸರನ್ನು ಬದಲಿಸಿದೆ. ಪೈ ಪ್ಲಾಟ್ಫಾರಂ ಎಂಬ ಹೊಸ ಹೆಸರಿನಲ್ಲಿ ನೋಂದಾಯಿಸಲಾಗಿದೆ. ಮೂಲಗಳ ಪ್ರಕಾರ ಕಂಪನಿಯು 3 ತಿಂಗಳ ಹಿಂದೆ ಈ ಹೊಸ ಹೆಸರು ಬದಲಾವಣೆಗೆ ಅರ್ಜಿ ಸಲ್ಲಿಸಿದೆ. ಇದಕ್ಕೆ ಈ ತಿಂಗಳು ಫೆಬ್ರವರಿ 8 ರಿಜಿಸ್ಟ್ರಾರ್ ಆಫ್ ಕಂಪನಿಗಳಿಂದ ಅನುಮತಿ ಸಿಕ್ಕಿದೆ. ಕಂಪನಿಯ ಹೆಸರನ್ನು ಪೇಟಿಎಂ ಇ ಕಾಮರ್ಸ್ ಪ್ರೈವೇಟ್ ಲಿಮಿಟೆಡ್ನಿಂದ ಪೈ ಪ್ಲಾಟ್ಫಾರಂ ಪ್ರೈವೇಟ್ ಲಿಮಿಟೆಡ್ ಎಂದು ಬದಲಾಯಿಸಲಾಗಿದೆ ಎಂದು ವರದಿಗಳ ಮೂಲಕ ಕಂಡುಬಂದಿದೆ. ಪೇಟಿಎಂ ಕಂಪನಿಯು paytm e commerce private limited ಹೆಸರನ್ನು ಪೈ ಪ್ಲಾಟ್ಫಾರಂ ಪ್ರೈವೇಟ್ ಲಿಮಿಟೆಡ್ ಎಂದು ಬದಲಾಯಿಸಲು ಅನುಮತಿ ಪಡೆದಿದೆ. ಹಾಗಾಗಿ RBIನಿಂದ ಯಾವುದೇ ಗ್ರೀನ್ ಸಿಗ್ನಲ್ ಸಿಗದಿದ್ದರೆ ಪೇಟಿಎಂ ಹೊಸ ಹೆಸರಿಗೆ ಬದಲಾಯಿಸುವುದು ಬಹುತೇಕ ಖಚಿತವಾಗಿದೆ.
ಫೆಬ್ರವರಿ 29ರ ನಂತರ ಇದರ ಸೇವೆಗಳನ್ನು ನಿಷೇಧಿಸಲಾಗುವುದು ಎಂದು RBI ಹೇಳಿರುವುದರಿಂದ paytm ಪೈ ಹೆಸರಿನಲ್ಲಿ ತನ್ನ ವ್ಯವಹಾರವನ್ನು ಮುಂದುವರಿಸಬಹುದು ಎಂದು ಹೇಳಲಾಗಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.